ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚಾತುರ್ಮಾಸ ಆಷಾಢ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನದಂದು ಏಕಾದಶಿ. ಇಂದು ಮಹಾವಿಷ್ಣು ಯೋಗ ನಿದ್ರೆಗೆ ಜಾರುವ ದಿನ. ಅದಾಗಿ ನಾಲ್ಕು ಮಾಸಗಳ ಕಾಲ ಮಹಾವಿಷ್ಣುವು ವಿಶ್ರಾಂತಿಯಲ್ಲಿರುತ್ತಾನೆ. ಅಷ್ಟಕ್ಕೂ ಆತ ಚಾತುರ್ಮಾಸ ಯೋಗ ನಿದ್ರೆಗೆ ಜಾರುವುದೇಕೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾವಿಷ್ಣು ಈ ನಾಲ್ಕು ತಿಂಗಳು ಯೋಗ ನಿದ್ರೆಗೆ ಹೋಗುವುದೇಕೆ ಅನ್ನೋದನ್ನ ಈಗ ತಿಳಿಯೋಣ. ಸ್ನೇಹಿತರೆ, ಚಾತುರ್ಮಾಸ ಆಷಾಢ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನದಂದು ಪ್ರಾರಂಭವಾಗುತ್ತದೆ. ಇದನ್ನು ದೇವಶಯನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ಚಾತುರ್ಮಾಸದಲ್ಲಿ ಮಹಾಶಿವನ ಕುಟುಂಬವನ್ನು ಹೊರತುಪಡಿಸಿ ವಿಷ್ಣು ಸೇರಿದಂತೆ ಎಲ್ಲ ದೇವರುಗಳು ಮತ್ತು ದೇವತೆಗಳು ಯೋಗ ನಿದ್ರೆಗೆ ಜಾರುತ್ತಾರೆ. ಮತ್ತು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನ ಕೊನೆಗೊಳ್ಳುತ್ತದೆ. ಇದನ್ನು ದೇವ ಉತ್ಥಾನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಚಾತುರ್ಮಾಸದಲ್ಲಿ ಮಹಾಶಿವನ ಕುಟುಂಬವನ್ನು ಹೊರತುಪಡಿಸಿ ವಿಷ್ಣು ಸೇರಿದಂತೆ ಎಲ್ಲ ದೇವರುಗಳು ಮತ್ತು ದೇವತೆಗಳು ಯೋಗ ನಿದ್ರೆಗೆ ಹೋಗುತ್ತಾರೆ. ಸ್ನೇಹಿತರೆ, ಮಹಾಶಿವನೇ ಈ ನಾಲ್ಕು ತಿಂಗಳು ಸೃಷ್ಟಿಯನ್ನು ನಡೆಸುತ್ತಾನೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಚಾತುರ್ಮಾಸಕ್ಕೆ ವಿಶೇಷ ಮಹತ್ವವಿದೆ. ಹಿಂದೂ ಧರ್ಮದ ಹೆಚ್ಚಿನ ಪ್ರಮುಖ ಹಬ್ಬಗಳು ಈ ಚಾತುರ್ಮಾಸದಲ್ಲಿ ಮಾತ್ರ ಬರುತ್ತವೆ. ಸ್ನೇಹಿತರೆ, ಬ್ರಹ್ಮಾಂಡದ ಮೂಲ ನಿರ್ದೇಶಕನಾದ ಶ್ರೀಹರಿ ಮತ್ತು ಇತರ ದೇವತೆಗಳು ಯೋಗ ನಿದ್ರೆಗೆ ಜಾರುವುದರಿಂದ ಶ್ರಾವಣ, ಭಾದ್ರಪದ, ಆಶ್ವಯುಜ ಮತ್ತು ಕಾರ್ತಿಕ ಮಾಸದ ನಾಲ್ಕು ತಿಂಗಳುಗಳಲ್ಲಿ ಯಾವುದೇ ರೀತಿಯ ಮಂಗಳಕರ ಮತ್ತು ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನದಂದು ಶ್ರೀಹರಿ ಮತ್ತು ಇತರ ದೇವತೆಗಳು ಯೋಗ ನಿದ್ರೆಯಿಂದ ಹೊರಬಂದ ನಂತರ ಮದುವೆ ಸೇರಿದಂತೆ ಎಲ್ಲ ಮಂಗಳಕರ ಕಾರ್ಯಗಳನ್ನು ಮತ್ತೊಮ್ಮೆ ಮಾಡಲಾಗುತ್ತದೆ. ಆದ್ದರಿಂದ ಇಂದಿಗೂ ಈ ಪ್ರಶ್ನೆ ಅನೇಕ ಜನರ ಮನಸ್ಸಿನಲ್ಲಿ ಉದ್ಭವಿಸುತ್ತದೆ. ಶ್ರೀಹರಿಯು ನಾಲ್ಕು ತಿಂಗಳು ಯೋಗ ನಿದ್ರೆಗೆ ಏಕೆ ಹೋಗುತ್ತಾನೆ? ನಮ್ಮ ಪುರಾಣ ಗ್ರಂಥಗಳಲ್ಲಿ ಈ ಸಂದರ್ಭಕ್ಕೆ ವಿವರವಾಗಿ ಒಂದು ಕಥೆಯಿದೆ. ಸ್ನೇಹಿತರೆ, ಒಮ್ಮೆ ರಾಜ ಬಲಿ ಚಕ್ರವರ್ತಿಯ ಹೆಚ್ಚುತ್ತಿರುವ ಶಕ್ತಿಯನ್ನು ನಿಯಂತ್ರಿಸುವ ಸಲುವಾಗಿ ಮಹಾವಿಷ್ಣುವು ವಾಮನನ ರೂಪವನ್ನು ತೆಗೆದುಕೊಂಡು ಬಲಿಯ ಬಳಿ ಹೋಗಿ ಮೂರು ಹೆಜ್ಜೆ ಭೂಮಿಯನ್ನು ಕೇಳಿದನು. ಅದಕ್ಕೆ ಬಲಿಯು, ನೀನು ಭೂಮಿಯನ್ನು ಮೂರು ಹೆಜ್ಜೆ ಅಳೆಯಬೇಕು. ವಾಮನ ಮೊದಲ ಹೆಜ್ಜೆಯಾಗಿ ಭೂಮಿಯನ್ನು, ಎರಡನೆಯ ಹೆಜ್ಜೆಯಾಗಿ ಆಕಾಶವನ್ನು ಅಳೆದ ನಂತರ ಬಲಿಯನ್ನು ಕೇಳಿದನು, ನಾನು ಮೂರನೆಯ ಹೆಜ್ಜೆಯನ್ನು ಎಲ್ಲಿ ಇಡಬೇಕು? ತನ್ನ ದಿವ್ಯ ಶಕ್ತಿಯಿಂದ ಬಲಿ ವಾಮನನನ್ನು ಮಹಾವಿಷ್ಣುವೆಂದು ಗುರುತಿಸಿ ತನ್ನ ತಲೆಯನ್ನು ಮುಂದಿಟ್ಟನು. ವಾಮನನು ಬಲಿಯ ಶೌರ್ಯದಿಂದ ಸಂತೋಷಗೊಂಡು ವರವನ್ನು ಕೇಳಲು ಹೇಳಿದನು. ಆಗ ಬಲಿಚಕ್ರವರ್ತಿ, ಭಗವಂತ, ನೀನು ನಮ್ಮ ಪಾತಾಳದಲ್ಲಿ ಶಾಶ್ವತವಾಗಿ ನೆಲೆಸು ಎಂದು ವಾಗ್ದಾನ ಮಾಡಬೇಕೆಂದು ವಿಷ್ಣುವಲ್ಲಿ ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಮಹಾವಿಷ್ಣುವು ನಿರಾಕರಿಸುವುದಿಲ್ಲ. ಲಕ್ಷ್ಮಿಗೆ ಸಂಪೂರ್ಣ ವಿಷಯ ತಿಳಿದಾಗ ಪತಿ ಇಲ್ಲದೆ ಆಕೆ ಬಡ ಮಹಿಳೆಯಾದಳು ಮತ್ತು ಬಲಿಯನ್ನು ಭೇಟಿಯಾದಳು. ಲಕ್ಷ್ಮಿಯ ದರಿದ್ರ ಸ್ಥಿತಿಯನ್ನು ಕಂಡು ಬಲಿ ಅವಳನ್ನು ತನ್ನ ತಂಗಿಯನ್ನಾಗಿ ಮಾಡಿಕೊಂಡನು. ಲಕ್ಷ್ಮಿಯು ಬಲಿಗೆ ಹೇಳಿದಳು, ನೀನು ನಿನ್ನ ತಂಗಿಯ ಸಂತೋಷವನ್ನು ನೋಡಬೇಕಾದರೆ ನನ್ನ ಗಂಡನನ್ನು ನನಗೆ ಕೊಡು ಎಂದು ಬಲಿಯಲ್ಲಿ ಕೇಳುತ್ತಾಳೆ. ಆಗ ತಂಗಿಯನ್ನು ನಿರಾಸೆಗೊಳಿಸದೆ ದಾನಿ ಬಲಿಯು ಲಕ್ಷ್ಮಿಗೆ ಶ್ರೀಹರಿಯನ್ನು ಬಿಟ್ಟುಕೊಟ್ಟನು. ಮಹಾವಿಷ್ಣು ಬಲಿಯ ಔದಾರ್ಯದಿಂದ ಮತ್ತೆ ಬಹಳ ಸಂತುಷ್ಟನಾದ ಮತ್ತು ಆಷಾಢ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಪಾತಾಳದಲ್ಲಿ ನೆಲೆಸುವುದಾಗಿ ಬಲಿಗೆ ಭರವಸೆಯನ್ನು ನೀಡಿದ. ಈ ಸಂಪ್ರದಾಯ ಇಂದಿಗೂ ಮುಂದುವರೆದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಆಷಾಢ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನದಂದು ದೇವಶಯನಿ ಏಕಾದಶಿಯಿಂದ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೆಯ ದಿನದಂದು ದೇವೋತ್ಥಾನ ಏಕಾದಶಿಯವರೆಗೂ ಮಹಾವಿಷ್ಣುವು ಯೋಗ ನಿದ್ರೆಗೆ ಜಾರುವುದು ಏಕೆ ಎನ್ನುವುದನ್ನು ಈಗ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.